ಎರಡ್ ಸಾವಿರದ ಹದಿಮೂರಲ್ಲೂ ಕೂಡ ನಮ್ಮ ಮನೆಗೆ ಬಂದಿದ್ದವನು.
ಹ್ಮ್ ಹ್ಮ್
ಎಲ್ಲ ಸೌಜನ್ಯಳ ಆಚಾರದಿಂದ ಹಿಡಿದು, ವೇದವಲ್ಲಿದ್ದಿಡ್ದು, ಪದ್ಮಾಲತ ಹಿಡ್ದು, ಡಬಲ್ ಹಿಡ್ದು ಎಲ್ಲ ಕೇಳಿ ನನ್ನ ಜೊತೆ ಇದ್ಕೊಂಡು ಅತ್ತ ಪಾಪ.
ಮಾವುತಂಕ. ಯಾಕೆ ಸರ್, ಏನಾಯಿತು?
ಅತ್ತ ಅವನು ಏನಾಗ್ಲಿಲ್ಲ, ಜೀವಂತ ಆಗಿದ್ದಾನೆ.
ಹ್ಞೂ.
ಈಗ ಪುನಃ ಜೀವ ಆಗಿದ್ದಾನೆ.
ಓಕೆ. ಹಾಂ ಹಾಂ ಹಾಂ.
ಮೊನ್ನೆ ಮೊನ್ನೆ ಮಂಗಳೂರಿಗೆ ಪುನಃ ಬಂದಿದ್ದಾನೆ. ಇನ್ನು ಇಲ್ಲಿಗೆ ಇಲ್ಲಿಗೆ ಅಂತೂ ಕಾಲಿಡ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಕಾಲಿಟ್ರೆ ಮೆಟ್ಟಿರ್ತೇನೆ ಅವನಿಗೆ ನಾನು.
ಹ್ಞೂ ಹ್ಞೂ
ಹಾಕಿದ ಮೆಟ್ಟಲ್ಲಿ ಹಾಕೋ ಮೆಟ್ಟ ಹಾಕೋದಿಲ್ಲ, ಬೇರೆಯವ್ರದ್ದು ಮೆಟ್ಟಲ್ಲಿ ಹೊಡಿತೇನೆ ಅವನಿಗೆ. ಇಲ್ಲಿ ಬಂದು ಹತ್ತು ಬಿತ್ತು ಕೂಗಿ, ಅಯ್ಯೋ ನಮ್ಮ ಧರ್ಮಸ್ಥಳದಲ್ಲಿ ಒಂದು ಮಗುವಿನ ಹತ್ಯೆ ಸಹಿಸ್ಲಿಕ್ಕೆ ಆಗುವುದಿಲ್ಲ, ಸಹಿಸ್ಲಿಕ್ಕೆ ಆಗುವುದೇ ಇಲ್ಲ, ಕಣ್ಣೀರಿಟ್ಟ ಗೋಗರ್ದು ಹೋಗಿದ್ದಾನೆ. ಹೋದವನು ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ನೋಡ್ತೇನೆ, ಒಬ್ಬ ಮುಸಲ್ಮಾನ ಈ ಮೂವತ್ತೊಂಬತ್ತು ನಿಮಿಷ ಮಾತಾಡಿದ್ರಿಂದ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಅರೆ ನೀನ್ ಸತ್ತಿದ್ಯೆ ಮೂರ್ಖ, ಸೂಳಿ ಸೂಳೆ ಬೆಳೆ, ನೀನ್ ಎಲ್ಲಿ ಸತ್ತಿದ್ದಿ ನೀನು? ಅವತ್ತು ಹತ್ತು ಹೋಗಿದ್ಯಲ್ಲ, ನಿನ್ನ ಇಂದು ನರ ಸತ್ತೋ ಪಾಪಿ. ಕೇಳ್ಬೇಕಲ್ಲ ನಾವು, ನಿನ್ನ ನರ ಸತ್ತೋ ಭಾಷಣ ಮಾಡ್ತೀಯಲ್ಲ, ನಾಯಿ ಬೊಗಳ್ದಾಗೆ ಬೊಗಳ್ತೀಯಲ್ಲ ಪಾಪಿ ನೀನು. ಎಲ್ಲೋಗಿದ್ದಿ ನೀನು ಮತ್ತು ಶ್ರೀಕರ್ ಪ್ರಭು ಒಟ್ಟಿಗೆ ಬಂದದ್ದಲ್ಲ ಇಲ್ಲಿಗೆ. ಒಬ್ಬ ಒಬ್ಬ ಮಾಡಿದಂತವನು ಶ್ರೀಕರ್ ಪ್ರಭು ಅನ್ನುವಂಥವನು, ಅವನ ಮೇಲೆ ಕೇಸಿದೆ, ಅವನನ್ನು ಇಟ್ಕೊಂಡು ನನ್ನ ಮೇಲೆ ಬಂದಿದ್ದೇನೆ ಸೌಜನ್ಯನ ಕೇಸಿಗೆ ಬಗ್ಗೆ ಮಾತಾಡ್ಲಿಕ್ಕೆ. ಹಾ, ಇಲ್ಲಿ ಹತ್ತು ಹೋದವನು ಇವತ್ತು ಬಂದು ಒಬ್ಬ ಮುಸಲ್ಮಾನನಿಂದ, ಅರೆ ನೀನು ಹಿಂದೂ ಅಲ್ವಾ, ನಿನ್ನ ಹಿಂದೂ ಮಗು ಸತ್ತಲ್ವಾ ಧರ್ಮ ಧರ್ಮಕ್ಷೇತ್ರದಲ್ಲಿ, ಆ ಮಂಜುನಾಥನ ಸನ್ನಿಧ್ಯ ಸಾನ್ನಿಧ್ಯದಲ್ಲಿ, ಆ ಅಣ್ಣಪ್ಪನ ಸಾನ್ನಿಧ್ಯದಲ್ಲಿ, ನಿನ್ನ ನಾಲಿಗೆಗೆ ಏನಾಗಿದೆ? ನಿನ್ನ ನಾಲಿಗೆಗೆ ಆ ಇವತ್ತು ಬಂದು ಒಬ್ಬ ಮುಸಲ್ಮಾನ ಮಾತಾಡಿದ್ರೆ ಮೂವತ್ತೊಂಬತ್ತು ನಿಮಿಷದ ಮೊಬೈಲಲ್ಲಿ ನಮ್ಮ ಹಿಂದೂಗಳು ಯಾರಿಲ್ಲ. ಅರೆ ನೀನ್ ಸತ್ಮಾರ, ನೀನು ನೀನಾಗ್ಲಿಲ್ಲಲ್ಲ, ನಾಯಿ ಬೊಗಳದಾಗೆ ಬೊಗಳ್ಬೇಡ, ವೇದಿಕೆ ಸಿಗ್ತದೆ ಅಂತ ಹೇಳಿ ಬಾ, ಕರಿತೇನೆ ನಾನು ನಿನ್ನನ್ನು. ಉಜಿರೆಗೆ ಬೇಕಾದ್ರೆ, ಬೆಳ್ತಂಗಡಿಗೆ ಬೇಕಾದ್ರೆ ಬಾ, ಬೊಗಳು, ಎಷ್ಟು ಬೊಗಳ್ತೀಯ ಅಂತ ನೋಡ್ತೇನೆ ನಾನು ಕೂಡ. ಸತ್ಯ ಮಾತಾಡು. ನಿನ್ನ ಧರ್ಮದ ಹೆಣ್ಣು ಮಗು ಸತ್ರ ನಿನ್ ಗೊತ್ತಾ ನಿನ್ಗೆ ಧರ್ಮಸ್ಥಳ ಯಾರ ದೇವಸ್ಥಾನ ಅಂತ ಹೇಳಿ? ಪಾಪಿ, ಹಿಂದೂ ಹಿಂದೂ ಅಂತ ಹೇಳಿ ಬೊಬ್ಬೆ ಹೊಡಿತೀಯಲ್ಲ. ಆ ನೀನು ಯಾವ ಯಾವ ಪ್ರಚಾರಕರ ಮನೆಯಲ್ಲಿ ಏ ಹೋಗಿ ಕೂತ್ಕೊಂಡಿರ್ತೀಯ? ಬೆಳಿಗ್ಗೆ ಎದ್ದು ನೋಡಿದ್ರೆ ಪ್ರಚಾರಕರ ಹೆಂಡತಿ ಇರುವುದಿಲ್ಲ ಮನೆಯಲ್ಲಿ, ಎತ್ಕೊಂಡು ಓಡಿ ಹೋಗ್ತಾನೆ ಇವನು, ಪಾಪಿಷ್ಟ ಇವನು. ನಾನು ಹೇಳಿದ್ರೆ ಮತ್ತೆ ಉಂಟಲ್ಲ ಇವರಿಗೆ ಮೇತಾರೆ ಜನಗಳು, ಇಂಥ ಪಾಪಿಷ್ಟು ಇವರು ಹಿಂದೂ ನಾಯಕ ಅಂತೆ.
ಆವತ್ತು ದುಡ್ಡು ತಗೊಂಡು ಸುಮ್ಮನೆ ಕೂತವ ಇವತ್ತು ಸಾಧಾರಣ ಹತ್ತು ವರ್ಷದ ಮೇಲೆ ಮಾತಾಡ್ತಾ ಇದ್ದಾನೆ. ಹತ್ತು ವರ್ಷದಲ್ಲಿ ಇವನಿದ್ದಲ್ಲ ಇಂದು ನೋಡ್ಬೇಕಲ್ಲ, ಯಾಕೆ ಮಾತಾಡ್ಲಿಲ್ಲ ಇವನು? ಯಾಕೆ ಮಾತಾಡ್ಲಿಲ್ಲ? ಇವರೆಲ್ಲ ಮೂರ್ಖರು. ಏನ್ ಗೊತ್ತಾ, ಬಾಯಿ ಆ ಮಾಡಿದ ತಕ್ಷಣ ದುಡ್ಡು ಬೀಳ್ತದೆ, ಅದನ್ನು ಕಾಯುದು, ಅದನ್ನು ಕಾಯುದು. ಇವನಿಗೆ ತಂದೆ ಯಾರು, ತಾಯಿ ಯಾರು, ಜನ್ಮಭೂಮಿ, ಭಾಷಣ ವೇದಿಕೆಯಲ್ಲಿ ಎರಡು ಕೈ ಮೇಲೆ ಬಿಟ್ಟು ಭಾಷಣ ಮಾಡುದು ಬಿಟ್ರೆ ಈ ಪಾಪಿಗೆ ಇನ್ನೇನ್ ಗೊತ್ತಿದೆ ಇವನಿಗೆ? ಇವನ ಹಣೆ ಬರ ಗೊತ್ತಿಲ್ವಾ? ಕೇಳಿ ಮಟ್ಟಣ್ಣವ್ರ ಹತ್ರ ಕೇಳಿ, ಇವನ ಕತೆ ಕೇಳ್ತಾರೆ.